ಆತ್ಮೀಯರೇ ನಮಸ್ಕಾರ. ಇವತ್ತು ಹುಳ್ಳೇನಹಳ್ಳಿ ಗ್ರಾಮದಲ್ಲಿ ಒಂದು ವಿಶೇಷತೆನ ಕಾಣ್ತಾ ಇದೀವಿ. ಹಬ್ಬ, ಗಣಪತಿ ಹಬ್ಬ ಅನ್ನೋದು ಎಲ್ಲ ಕಡೆ ನಮ್ಮ ಸಂಸ್ಕೃತಿನ ಮುಂದಿನ ತಲೆಮಾರಿಗೆ ತಲುಪಿಸುವಂಥದ್ದು, ಅದು ಕಾಮನ್. ಜೊತೆಗೆ ನಮ್ಮ ಸಂಸ್ಕೃತಿನ ನಮ್ಮ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು ಅನ್ನೋದು ಹಿರಿಕರಾದ ಒಂದು ಗುಣ. ಅದರ ನಡುವೆ ಅದಾದ್ಮೇಲೆ ತಲೆಮಾರು ಅಂತ ನಡ್ಸ್ಕೊ ಬಂದಂತು ಅದನ್ನ ಕಂಟಿನ್ಯೂ ಮಾಡ್ಬೇಕು ಅಂತೇಳಿ, ಅದ್ರ ನಡುವೆ ಸಮಾಜದ ಕೆಲಸನ ಒಂದಾಗಬೇಕು ಅಂತೇಳಿ ರಕ್ತದಾನ ಶಿಬಿರನ ಹಮ್ಮಿಕೊಂಡಿದ್ದಾರೆ. ಈ ರಕ್ತದಾನ ಶಿಬಿರನ ಯಾಕೆ ಮಾಡ್ಬೇಕು ಅಂತ ಅವ್ರಿಗೆ ಅನ್ಸದೆ ಅಂತಂದ್ರೆ, ಈ ರಕ್ತ ಪ್ರಪಂಚದಲ್ಲಿ ಕೃತಕವಾಗಿ ತಯಾರು ಮಾಡದಿರೋ ವಸ್ತು ಅಂತ ಏನಾರು ಇದ್ರೆ ಅದು ಜಗತ್ತಲ್ಲಿ ರಕ್ತ ಮಾತ್ರ. ಕೃತಕವಾಗಿ ಕಣ್ ತಯಾರು ಮಾಡ್ಬೋದು, ಕಾಲು, ಮೂಗು, ಕಣ್ಣು, ಮನುಷ್ಯನ ದೇಹದಲ್ಲಿರುವಂತ ಹಲವಾರು ಅಂಗಾಂಗಗಳನ್ನ ಕೃತಕವಾಗಿ ತಯಾರು ಮಾಡ್ಬೋದು. ಇನ್ನೊಂದಷ್ಟು ಕಸಿ ಮಾಡ್ಬೋದು, ಹೃದಯ ಕಸಿ ಮಾಡ್ಬೋದು, ಕರ್ಲು ಕಸಿ ಮಾಡ್ಬೋದು, ಕಿಡ್ನಿ ಕಸಿ ಮಾಡ್ಬೋದು. ಇತ್ತೀಚೆಗೆ ಮುಂದುವರೆದಂತ ವಿಜ್ಞಾನದಲ್ಲಿ ಈ ಕತ್ತನ್ನು ಕೂಡ ಕಟ್ ಮಾಡಿ ಇನ್ನೊಂದು ಕತ್ತನ್ನ ಸೇರಿಸ್ಬೋದು ಅಂತ ಹೇಳ್ತಾರೆ. ಅಂತದ್ರಲ್ಲಿ ಈ ಜಗತ್ತಲ್ಲಿ ಕೃತಕವಾಗಿ ತಯಾರು ಮಾಡದಿರೋ ವಸ್ತು ಅಂತ ಏನಾರು ಇದ್ರೆ ಅದು ರಕ್ತ ಮಾತ್ರ. ಅದು ಸಂಬಂಧಗಳ ಸೇತುವೆ. ನೀನ್ ಇದಕ್ಕೆ ಜಾತಿ, ಧರ್ಮ, ವರ್ಣಭೇದ, ಪಕ್ಷಭೇದ ಹೀಗೆ ಯಾವುದೂ ಇಲ್ಲ. ಲಾಸ್ಟ್ ಉಳ್ಕೊಳ್ಳೋದು ಈ ಪ್ರಪಂಚದಲ್ಲಿ ಒಂದು ಹೆಣ್ಣು ಒಂದು ಗಂಡು ಅಂತಾರೆ. ಈ ರಕ್ತಕ್ಕೆ ಅದು ಗೊತ್ತಿಲ್ಲ. ರಕ್ತದ ಹೆಣ್ಣು ಗಂಡನ, ಹೆಣ್ಣು ರಕ್ತನ ಗಂಡ್ಗೆ ಹಾಕ್ಬೋದು, ಗಂಡು ರಕ್ತನ ಹೆಣ್ಗೆ ಹಾಕ್ಬೋದು. ಪ್ರಪಂಚದ ಮೊದಲನೇ ದಾನ ಅಂತ ಏನಾರು ಇದ್ರೆ ಅದು ರಕ್ತ. ಅದಕ್ಕೆ ಇವರೆಲ್ಲ ದಾನ ಶ್ರೇಷ್ಠರಾಗ್ತಾರೆ. ಇವತ್ತೇನು ರಕ್ತದಾನ ಮಾಡಿ ಈ ಸಮಾಜಕ್ಕೆ ಸಂಬಂಧಗಳನ್ನ ಸೇತುವೆ ಬೆಳೀಕೆ, ಸೇತುವೆ ಮಾಡ್ಲಿಕ್ಕೆ ಕಟ್ಟಿರುವಂತ ಒಂದು ಸರ್ ಎಂ ವಿಶ್ವೇಶ್ವರಯ್ಯ ಬಾಯ್ಸ್ ಅವರು ಇನ್ನೂ ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ನಂಬ್ಕೊಂಡಿದ್ದಾರೆ, ಅನ್ನದಾನ. ನೀವು ಈ ಜಗತ್ತಲ್ಲಿ ಒಂದ್ ದೇಶ ಕೊಟ್ರೆ ಇನ್ನೊಂದ್ 1 ಕೆಜಿ ಚಿನ್ನ ಕೊಟ್ರೆ ಇನ್ನೊಂದ್ ಕೆಜಿ ಚಿನ್ನ ಕೇಳೇ ಕೇಳ್ತಾನೆ, ಅತೃಪ್ತ. ಆದ್ರೆ ಅನ್ನ ಒಂದೇ ಸಾಕು ಅನ್ನೋದು ಈ ಜಗತ್ತಲ್ಲಿ ಸಾಕು ಅಂತ ವಸ್ತು ಏನಾದ್ರು ಇದ್ರೆ ಅದು ಅನ್ನ ಮಾತ್ರ. ಪ್ರಕೃತಿ ನಮ್ಗೆ ಏನ್ ಕೊಟ್ಟದೆ ಅದನ್ನ ಮಾತ್ರ ಉಳ್ಕೋದು. ಅಂತ ಅನ್ನದಾನಕ್ಕೂ ಸಾಕ್ಷಿ ಆಯ್ತಾರದು ಈ ವಿಶ್ವೇಶ್ವರ ಬಾಯ್ಸು. ಇವರೆಲ್ಲರೂ ಕೂಡ ಇದನ್ನ ಅನ್ನದಾನ ಮತ್ತೆ ರಕ್ತದಾನ ಇವೆರಡೂ ದೇಹ ಕಾಯಲಿಕ್ಕೆ ಬೇಕಾದಂತ ಒಂದು ರಕ್ತನ ಕೃತಕವಾಗಿ ಇವರೆಲ್ಲ ಈ ಆಧುನಿಕ ಜಗತ್ತಿನ ಕರ್ಣರು ಅಂತ ಹೇಳ್ಬೋದು. ಯಾಕಂದ್ರೆ ಕರ್ಣ ಅವತ್ತು ಅವನ ದೇಹದಲ್ಲಿರುವಂತ ಕರ್ಣಕುಂಡಲನ್ನು ಕೊಟ್ಟು ಇನ್ನೊಂದು ಜೀವಕ್ಕೆ ಆಧಾರ ಆದ. ಇವತ್ತು ಇವೊಂದು ದೇಹದಲ್ಲಿರುವಂತ ರಕ್ತನ ಕೊಟ್ಟು ಇನ್ನೊಂದು ಜೀವಕ್ಕೆ ಆಧಾರ ಆಯ್ತಾನೆ ಅಂತೆಲ್ಲ ರಕ್ತದಾನಿಗಳಿಗೆ ಮತ್ತೆ ಇಲ್ಲಿ ಸಹಕರಿಸಿರುವಂತ ಪ್ರತಿಯೊಬ್ಬರಿಗೂ ಕೂಡ ರಕ್ತದಾನದ ಮುಖಾಂತರ ಇವತ್ತು ಹೆಚ್ಚು ಕಡಿಮೆ ಒಂದು 50 ಜನ ರಕ್ತದಾನ ಮಾಡಿರ್ಬೋದು. 50 ಇಂಟು 4 200 ಜನಕ್ಕೆ ಜೀವದಾನ, ದಾನ ಶ್ರೇಷ್ಠರಾಗ್ಲಿಕ್ಕೆ ಇವರೆಲ್ಲರೂ ಕಾರಣರಾಗೋರೆ. ಇಂಥ ಕಾರ್ಯಕ್ರಮಕ್ಕೆ ಮತ್ತೆ ಇದನ್ನ ಮುಂದುವರ್ಸ್ಕೊ ಹೋಗ್ಲಿಕ್ಕೆ ಯುವಕ ಯುವ ಪೀಳಿಗೆ ಸಜ್ಜಾಗವ್ರೆ. ಅದೆಲ್ಲ ಕೂಡ ಆಗ್ಬೇಕು. ಕೆಲವು ಕಡೆ ನಿಮ್ಗೆ ಗೊತ್ತಿರ್ಬೇಕು, ಇತ್ತೀಚೆಗೆ ಅಹಿತಕರ ಘಟನೆ ನಡೀತಾ ಇದೆ. ಆದ್ರೆ ಇಲ್ಲಿ ಈ ಸಂಸ್ಕಾರನ ಬೆಳಿಕೆ ಇನ್ನೊಂದು ಮಜಲ್ನ ಬದಲಾಯಿಸಿ ನಾವು ಈ ಸಮಾಜದೊಳಗೆ ಪ್ರತಿದಿನ ಇರ್ತೀವಿ ಅಂತೇಳಿ ಈ ಯುವಕರು ಮತ್ತೆ ಇಲ್ಲಿ ಗ್ರಾಮಸ್ಥರು ಇವರೆಲ್ಲರೂ ಸೇರಿ ಈ ಕಾರ್ಯಕ್ರಮನ ಮಾಡವ್ರೆ. ಅವ್ರೆಲ್ರಿಗೂ ಕೂಡ ಆ ಗಣೇಶ ಮತ್ತಷ್ಟು ಶಕ್ತಿ ಕೊಡ್ಲಿ, ಈ ಕಾರ್ಯಕ್ರಮ ಇನ್ನೊಂದಷ್ಟು ಮುಂದುವರಿಲಿ, ಈ ಸಮಾಜದ ಜೊತೆ ಇನ್ನೊಂದಷ್ಟು ದಿನ ಇವರು ಮುಂದುವರಿಲಿ ಅನ್ನೋದೇ ಒಂದು ಉದ್ದೇಶ. ಹಂಗಾಗಿ ಅವ್ರೆಲ್ರಿಗೂ ಕೂಡ ಗಣೇಶ ಇನ್ನೊಂದಷ್ಟು ಶಕ್ತಿ ಕೊಡ್ಲಿ, ಅವ್ರಿಗೆ ಆಶೀರ್ವದಿಸ್ಲಿ. ಎಲ್ರಿಗೂ ನಮಸ್ಕಾರ.